ಜಾರಿ ಆಗಲೇಬೇಕು, ಜಾರಿ ಆಗಲೇಬೇಕು.
ಹೋರಾಟಕ್ಕೆ, ಮಾದಿಗ ಸಂಘಟನೆಗಳ ಹೋರಾಟಕ್ಕೆ, ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ.
ಮಾಜಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಪತ್ರಿಕಾಗೋಷ್ಠಿ. ದೇವನಹಳ್ಳಿಯಲ್ಲಿ ಮಾಜಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಹೇಳಿಕೆ. 3 ದಶಕಗಳಿಂದ ಅನೇಕ ರಾಜಕೀಯ ಪಕ್ಷಗಳು ಒಳ ಮೀಸಲಾತಿ ಮಾಡ್ತೇವೆ ಅಂತ ದಿಕ್ಕು ತಪ್ಪಿಸಿದ್ರು. ಸರ್ವೋಚ್ಚ ನ್ಯಾಯಾಲಯ ಆದೇಶದಂತೆ ಒಳ ಮೀಸಲಾತಿ ಜಾರಿಗೆ ಮಾಜಿ ಕೇಂದ್ರ ಸಚಿವ ಒತ್ತಾಯ. ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ. ನಾಗಮೋಹನ್ ದಾಸ್ ವರದಿಯನ್ನು ಸರ್ಕಾರ ನಿರ್ಲಕ್ಷ್ಯ ಮಾಡುವ ಅನುಮಾನವಿದೆ. ಆಗಸ್ಟ್ 1ರಿಂದ 15ರ ಒಳಗೆ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡದೇ ಹೋದರೆ ರಾಜ್ಯದ ಮಾದಿಗ ಒಕ್ಕೂಟಗಳಿಂದ ಬಂದ್ಗೆ ಕರೆ ನೀಡುತ್ತೇವೆ. ಸರ್ಕಾರದ ವಿರುದ್ಧ ಅಸಹಕಾರ ಚಳವಳಿಯನ್ನು ಮಾಡ್ತೇವೆ. ಮಾದಿಗರ ಶಕ್ತಿಯನ್ನು ಸರ್ಕಾರಕ್ಕೆ ನೋಡಿಸುತ್ತೇವೆ. ಮಾಜಿ ಕೇಂದ್ರ ಸಚಿವ ನಾರಾಯಣಸ್ವಾಮಿ ಸರ್ಕಾರಕ್ಕೆ ಎಚ್ಚರಿಕೆ. 11 ಲಕ್ಷ ಸ್ಟಿಕ್ಕರ್ಗಳನ್ನು ತಿಪ್ಪೆಗೆ ಬಿಸಾಡಿದ್ದಾರೆ, ಸರಿಯಾಗಿ ಸರ್ವೇನೂ ಮಾಡಲಿಲ್ಲ ಅಂತ ಸರ್ಕಾರದ ವಿರುದ್ಧ ವಾಗ್ದಾಳಿ. ಕ್ಯಾಮರಾಮ್ಯಾನ್ ಶರಣ್ ಜೊತೆ ರಾಜು ಅಗಸ್ಯ ಬೂದಿಗೆರೆ, MMK news, Devanahalli.
ವತಿಯಿಂದ ಹರೇ ಬೆತ್ತಲೆ ಚಳುವಳಿಯನ್ನು, ಪ್ರತಿಭಟನೆಯನ್ನು 1ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಮಾಡೋದಕ್ಕೆ ಇಡೀ ಸಮುದಾಯ ಮಾಡಬೇಕಂತೇಳಿ ತೀರ್ಮಾನ ಮಾಡಿದ್ದೀವಿ. ಮಾಡೋದಕ್ಕೆ ಮಾಡ್ತಾರೆ ಅಂತ ವಿಶ್ವಾಸ ನನಗಿದೆ. ಅದ್ರ ಜೊತೆಗೆ 10ನೇ ತಾರೀಕು ಒಳಗಡೆ ಜಾರಿ ಮಾಡ್ತಾ ಹೋದರೆ, ಈಗಾಗಲೇ ನಮ್ಮ ಮಾಜಿ ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ ಅವರು, ನಮ್ಮ ಅನೇಕ ಮುಖಂಡರು ನಾವೆಲ್ಲ ತೀರ್ಮಾನ ಮಾಡಿದ್ದೇವೆ. ಈ ರಾಜ್ಯ ಸರ್ಕಾರ 10ರಿಂದ 15 ಒಳಗಡೆ ಜಾರಿ ಮಾಡ್ತಾ ಹೋದರೆ ಅಸಹಕಾರ ಚಳುವಳಿ, ಅಸಹಕಾರ ಚಳುವಳಿ ಅಂದರೆ ರಾಜ್ಯ ಸರ್ಕಾರವನ್ನು ಆಡಳಿತನ ನಡ್ಸೋಕೆ ಬಿಡೋದಿಲ್ಲ ಅಂತ ತೀರ್ಮಾನಕ್ಕೆ ನಾವು ಬಂದಿದ್ದೇವೆ. 10ರಿಂದ 15 ಒಂದು ಚಳುವಳಿಯನ್ನು ಇಡೀ ರಾಜ್ಯದಲ್ಲಿ ಮಾದಿಗರು ಮಾಡ್ತಾರೆ.
ಸರ್, ಈಗ ಬಂದ್ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದೀರಿ.
ಬಂದೇ ಮಾಡ್ತೀವಿ ಸರ್, ಬಂದ್ ಮಾಡಿ ಆವತ್ತು ಬಂದ್ ಮಾಡ್ತೀವಿ. ಬಂದ್ ಮಾಡಿ ವಿಧಾನಸೌಧ ಯಾವ ರೀತಿ ಮುತ್ತಿಗೆ ಆಗಬೇಕು, ಇಡೀ ಆಡಳಿತ ನಿಯಂತ್ರಣವನ್ನು ಯಾವ ರೀತಿ ನಿಷ್ಕ್ರಿಯ ಮಾಡಬೇಕು ಅನ್ನೋದಕ್ಕೆ ಇಡೀ ಸಮುದಾಯ ತೀರ್ಮಾನವನ್ನು ಮಾಡ್ತೀವಿ.
Okay
ನಮ್ಮ ಪ್ರತಿಭಟನೆ ಹತ್ತಿಕ್ಕೋ ಕೆಲಸ ಸರ್ಕಾರ ಮಾಡಿದ್ರೆ ಯಾವ ರೀತಿ ಪ್ರತಿಭಟನೆ ಇರುತ್ತೆ?
ಮಾದಿಗರು ಭಾಳ ಅಹಿಂಸಾವಾದಿಗಳು ಅಂದ್ಕೊಂಡಿದ್ದಾರೆ, ಭಾಳ ಸಹಿಸ್ಕೊಂಡಿದ್ದೀವಿ. ಈಗ ಸಹಿಸ್ಕೊಳ್ಳೋದಕ್ಕೆ ಯಾರೂ ತೀರ್ಮಾನ ಮಾಡಿಲ್ಲ. ಖಂಡಿತವಾಗ್ಲೂ ಅದೊಂದು ದೊಡ್ಡ ಚಳುವಳಿಯಾಗಿ ಪರಿವರ್ತನೆ ಕರ್ನಾಟಕ ರಾಜ್ಯದಲ್ಲಿ ಆಗ್ತದೆ.
okay okay.
ಖಂಡಿತವಾಗ್ಲೂ ಯಾವ ಕಾಂತರಾಜು ಅವರ ವರದಿಯಲ್ಲಿ ಜಾತಿ ಗಣತಿಯನ್ನು ಮಾಡಿದ್ರು, ಅವದೇ ಸರ್ಕಾರ ಮಾಡಿದ್ದು, ಯಾವುದೋ ಸರ್ಕಾರ ಮಾಡಿ ಒಂದು ವರದಿಯನ್ನು ತಿರಸ್ಕಾರ ಮಾಡೋದು ಒಂದು ಭಾಗ. ಯಾರೋ ಒಂದು ಎರಡು ವರ್ಗಗಳು ಅಂಕಿಅಂಶಗಳ ಬಗ್ಗೆ ದೂಷಣೆ ಮಾಡಿ ಆ ಜಾತಿ ಗಣತಿ ಹಿಂಪಡಿತಾರೆ. 160 ಕೋಟಿ ಸಿದ್ದರಾಮಯ್ಯನವರ ಹಣ ಅಲ್ಲ, DK Shivakumar ಅವರ ಹಣ ಅಲ್ಲ, ಯಾವ ಮಂತ್ರಿಯ ಶಾಸಕರ ಹಣ ಅಲ್ಲ, ಈ ರಾಜ್ಯದ ಜನತೆಯ ಟ್ಯಾಕ್ಸ್. ಅದನ್ನ ತಿರಸ್ಕಾರ ಮಾಡಿದನ್ನ ನೋಡ್ತಾರೆ. ಮತ್ತೆ ಜಡ್ಜ್ಮೆಂಟ್, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದ ನಂತರನೂ ಸಹ ಈ ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿಗಳು ಗೊಂದಲದ ಸ್ಟೇಟ್ಮೆಂಟ್ ಅನ್ನ ನೀಡಿದ್ರು. ಸಿದ್ದರಾಮಯ್ಯನವರು ವಿಳಂಬ ನೀತಿಯನ್ನು ಅನುಸರಿಸ್ತಾ ಇರೋದು ಗೊತ್ತಾಗ್ತಾ ಇದೆ ನಮ್ಗೆ ಅನುಮಾನ ಇದೆ. ಆದ್ರೆ ಈ ರೀತಿ ಗೊಂದಲವನ್ನ ಮತ್ತೆ ಮತ್ತೆ ತೀರ್ಮಾನ ಕರ್ನಾಟಕ ರಾಜ್ಯದ ಮಾದಿಗರಿಗೆ ಆ ಸ್ಪಷ್ಟತೆಯನ್ನು ತೋರಿಸಿದ್ರೆ ಮಾದಿಗರು ಮುಂದಿನ ದಿನಗಳ 1ನೇ ತಾರೀಕಿನ ನಂತರ ಯಾವುದೇ ಮಾದಿಗ ಸಮುದಾಯದ ಸಾಮಾಜಿಕ ಕಳಕಳಿರ್ತಕ್ಕಂಥ ಮಾದಿಗರು ಮನೆಯಲ್ಲಿ ಕೊಡೋದಿಲ್ಲ, ಹೋರಾಟಕ್ಕೆ ಇಳಿತೀವಿ. ಬೆಳಗಾಮಲ್ಲಿ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ವಿ ನಾವು. ರಾಜ್ಯ ಸರ್ಕಾರದ ಅನೇಕ ಮಂತ್ರಿಗಳು ಬೆಳಗಾವಿ ವೇದಿಕೆಗೆ ಬಂದಿದ್ರು. ಬೆಳಗಾವಿಗೆ ವೇದಿಕೆಯಲ್ಲಿ ಬಂದು ಆ ಸೆಷನ್ ನಡೆದಾಗ ಕೇವಲ 3 ತಿಂಗಳಲ್ಲಿ ಜಾರಿ ಮಾಡ್ತೀವಿ ಅಂತೇಳಿ ಇದೇ ಮಹಾದೇವಪ್ಪನವರು, ಇದೇ KH ಮುನಿಯಪ್ಪನವರು, ಅದೇ ತಿಮ್ಮಾಪುರವರು, ಅದೇ ಸತೀಶ್ ಅವರು ಎಲ್ಲರನ್ನು ನಾವು 3 ತಿಂಗಳಲ್ಲಿ ಜಾರಿ ಮಾಡ್ತೀವಿ ಅಂತ ಹೋದವರು ಅವ್ರ ಮಾತಿಗೆ ತಕ್ಕಂತೆ ನಡ್ಕೊಳ್ಳಿಲ್ಲ, ಮಾತಿಗೆ ತಪ್ಪಿದ್ದಾರೆ. ಭರವಸೆ ಸ್ಟಿಕ್ಕರ್ಸ್ ಅನ್ನ ತಿಪ್ಪೆಗೆ ಹಾಕಿದ್ದಾರೆ. ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಬದ್ಧತೆ ಇಲ್ಲ. ನಾವು ನಾಗಮೋಹನ್ ದಾಸ್ ಅವರ, ಜಸ್ಟಿಸ್ ನಾಗಮೋಹನ್ ದಾಸ್ ನೇಮಕ ಮಾಡಿದೀವಿ, ವರದಿ ಕೊಡ್ಲಿ ನೋಡೋಣ. ಆದ್ರೆ ಒಬ್ಬ ಈ ರಾಜ್ಯದ ಚೀಫ್ ಸೆಕ್ರೆಟರಿ ಅವರು ರಾಜ್ಯ ಸರ್ಕಾರ ಅಧಿಕಾರಿಗಳ ವರ್ಗಗಳಲ್ಲಿ ಯಾವ ಯಾವ ವರ್ಗ ಮೀಸಲಾತಿಯನ್ನು ಪಡೆದಿದೆ 1976ರಿಂದ ಅಥವಾ ಸ್ವಾತಂತ್ರ್ಯ ಬಂದಾಗ್ಲಿನ ಅಂತ ವರದಿಯನ್ನು ಕೊಡ್ಲಿಕ್ಕೆ ಮೀನಾಮೇಷ ಎಣಿಸ್ತಾರೆ. ಕೇವಲ 60% ಕೊಟ್ಟಿಲ್ಲ. ಮತ್ತೆ ಸಹಕಾರಿ ಕ್ಷೇತ್ರದಲ್ಲಿದ್ದ ಉದ್ಯೋಗಗಳ ಮೀಸಲಾತಿಯಲ್ಲಿ ವರದಿಯನ್ನು ಕೊಟ್ಟಿಲ್ಲ. ಆಮೇಲೆ ನಗರದ ಆಡಳಿತ ಸ್ಥಳೀಯ ಸಂಸ್ಥೆಗಳಿಂದ ವರದಿಯನ್ನು ಕೊಟ್ಟಿಲ್ಲ. ಇದನ್ನ ನಾವು ಅವಲೋಕನೆ ಮಾಡಿದಾಗ ರಾಜ್ಯ ಸರ್ಕಾರಕ್ಕೆ ಬದ್ಧತೆ ಇಲ್ಲ ಅಂತ. ಮತ್ತೆ ರಾಜಕೀಯ ಪಕ್ಷ ಚುನಾವಣೆಗಳಲ್ಲಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಯಾವ ಯಾವ ಸಮುದಾಯ, ಅದು ಗ್ರಾಮ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಆ ಮೀಸಲಾತಿಗಳಲ್ಲಿ ಅಧಿಕಾರವನ್ನ ಯಾವ ಯಾವ ಸಮುದಾಯ ಎಂಜಾಯ್ ಮಾಡಿದೆ ಅದ್ರ ಬಗ್ಗೆ ಇವತ್ತವರೆಗೂ ಎಲೆಕ್ಷನ್ ಕಮಿಷನ್ ರಿಪೋರ್ಟ್ ಅನ್ನ ಕೊಟ್ಟಿಲ್ಲ.
ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ MMK Devanahalli YouTube channel subscribe ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ MMK Devanahalli news.